ನಮಸ್ಕಾರ ಸ್ನೇಹಿತರೆ, ಎಲ್ಲ SRTV Kannada channel ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ನಮ್ಮಲ್ಲಿ ತುಂಬಾ ಜನಕ್ಕೆ ಹಿಂದಿನ ಜನ್ಮದಲ್ಲಿ ನಾವೇನಾಗಿದ್ವಿ ಅಂತ ತಿಳ್ಕೊಳ್ಳೋ ಆಸಕ್ತಿ ಇರುತ್ತೆ. ಮನುಷ್ಯನ ಜೀವನ ಸ್ವಲ್ಪ ವಿಚಿತ್ರವಾದುದು. ಪ್ರತಿ ಜೀವಿ 86,000 ಯೋನಿಗಳಲ್ಲಿ ಜನಿಸುತ್ತಾನೆ ಅಂತ ಪುರಾಣಗಳು ಹೇಳುತ್ತೆ. ಅಂದ್ರೆ ನಾವು ಒಟ್ಟು 86,000 ಜನ್ಮಗಳನ್ನ ಪಡ್ಕೊಂಡಿರ್ತೀವಿ. ಈ 86,000 ಜನ್ಮಗಳಲ್ಲಿ ಬರೀ 7 ಜನ್ಮಗಳು ಮಾತ್ರ ಮನುಷ್ಯನಂತೆ ಹುಟ್ಟುತ್ತೀವಿ. ಉಳಿದ ಎಲ್ಲಾ ಜನ್ಮಗಳು ಕೂಡ ಬೇರೆ ಬೇರೆ ಪ್ರಾಣಿ, ಪಕ್ಷಿ, ಕೀಟಗಳು, ಹುಳ, ಹುಪ್ಪಟೆ ತರ ಜನ್ಮ ಪಡ್ಕೊಂಡಿರ್ತೀವಿ. ಮನುಷ್ಯ ಹುಟ್ಟಿದ 40 ದಿನದ ನಂತರ ಹಿಂದಿನ ಜನ್ಮದ ಎಲ್ಲಾ ನೆನಪುಗಳನ್ನ ಮರ್ತೋಗ್ತಾನೆ. ನಾವು ಇಷ್ಟೊಂದು ಜನ್ಮಗಳನ್ನ ಪಡೆದಿದ್ರೂ ಕೂಡ ಯಾಕೆ ನಮಗೆ ಯಾವುದರ ಬಗ್ಗೆನೂ ನೆನಪಿಲ್ಲ? ಎಲ್ಲ ಜನ್ಮಗಳವರೆಗೂ ಬೇಡ, ಹಿಂದಿನ ಜನ್ಮದ ಬಗ್ಗೆ ತಿಳ್ಕೋಬೇಕು ಅನ್ನೋ ಆಸೆ ಎಲ್ಲರಲ್ಲೂ ಇರುತ್ತೆ. ನಾನು ಹಿಂದಿನ ಜನ್ಮದಲ್ಲಿ ಏನಾಗಿದ್ದೆ, ಏನು ಮಾಡ್ತಿದ್ದೆ, ಈ ಜನ್ಮದಲ್ಲಿರುವಂತ ನನ್ನ ಸಂಬಂಧಿಕರು ಹಿಂದಿನ ಜನ್ಮದಲ್ಲಿ ಏನಾಗಿದ್ರು, ಇದರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ಎಲ್ರಿಗೂ ಇರುತ್ತೆ. ಆದ್ರೂ ಕೂಡ ನಾವೆಷ್ಟೇ ಟ್ರೈ ಮಾಡಿದ್ರೂ ನೆನಪಾಗಲ್ಲ. ಸೈನ್ಸ್ ಇಷ್ಟೊಂದು ಡೆವಲಪ್ ಆಗಿದ್ರೂ ಕೂಡ ಹಿಂದಿನ ಜನ್ಮದ ಬಗ್ಗೆ ತಿಳ್ಕೊಳ್ಳೋ ಅಂತ ಮಿಷನ್ ಇನ್ನೂ ಕಂಡಿಡ್ದಿಲ್ಲ. ಇದಕ್ಕೆ ಕಾರಣ ಏನಂತ ಮಾತ್ರ ಪುರಾಣಗಳಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದೇ ವಿಷಯನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಮರೀದೇ ಒಂದು ಲೈಕ್ ಕೊಡಿ. ಸ್ನೇಹಿತರೆ, ತುಂಬಾ ಜನ ನಿಪುಣರು ಹೇಳೋ ಪ್ರಕಾರ ನಾವು ಈ ಜನ್ಮದಲ್ಲಿ ಯಾವ ರೀತಿ ಮಲ್ಕೋತೀವೋ, ಅಂದ್ರೆ ಯಾವ ಭಂಗಿಯಲ್ಲಿ ಮಲ್ಕೋತೀವೋ ಅದರ ಪ್ರಕಾರ ಹಿಂದಿನ ಜನ್ಮದಲ್ಲಿ ನಾವೇನಾಗಿದ್ವಿ ಅಂತ ತಿಳ್ಕೊಬೋದಂತೆ. ಈಗ ಅವರು ಕೊಡುವಂತ ಕೆಲವು ಎಕ್ಸಾಂಪಲ್ಸ್ನ ಕೂಡ ನೋಡೋಣ. ನಾವು ಮಲಗಿರೋವಾಗ ಒಂದು ಕಾಲ್ ಮೇಲೆ ಇನ್ನೊಂದು ಕಾಲ್ ಹಾಕೊಂಡು ಕೈಗಳನ್ನ ತಲೆ ಕೆಳಗೆ ಸಪೋರ್ಟ್ ಆಗಿಟ್ಕೊಂಡು ಮಲಗ್ತೀವಿ ಅಂದ್ರೆ ಪೂರ್ವ ಜನ್ಮದಲ್ಲಿ ನಾವು ಸಾಧಕರು ಆಗಿರ್ತೀವಿ ಅಂತ ಅರ್ಥ. ಎರಡು ಕೈಗಳು ಎದೆ ಮೇಲಿಟ್ಕೊಂಡು ಮಲಗಿದ್ರೆ ಹಿಂದಿನ ಜನ್ಮದಲ್ಲಿ ಯೋಗಿ ಆಗಿರ್ತಾನೆ ಅಂತ ಅರ್ಥ. ಮಹಾವಿಷ್ಣು ಆದಿಶೇಷನ ಮೇಲೆ ಮಲಗಿರೋ ರೀತಿ ಮಲ್ಕೊಂಡ್ರೆ ಅವನು ಸರ್ವ ಸಂಪನ್ನನಾಗಿರ್ತಾನೆ ಅಂತ ಅರ್ಥ. ಎರಡು ಕಾಲುಗಳು ಮಡಚ್ಕೊಂಡು ಮಲ್ಕೊಂಡ್ರೆ ಹಿಂದಿನ ಜನ್ಮದಲ್ಲಿ ಅವರು ನಾಯಿ ಆಗಿರ್ತಾರೆ ಅಂತ ಅರ್ಥ. ಉಲ್ಟಾ ತಿರುಕೊಂಡು ಮಲಗಿದ್ರೆ ಅವರು ಹಿಂದಿನ ಜನ್ಮದಲ್ಲಿ ತುಂಬಾ ದರಿದ್ರಾನ, ಕಷ್ಟಾನ ಅನುಭವಿಸಿರ್ತಾರೆ ಅಥವಾ ನೀಚವಾದ ಜನ್ಮ ಪಡೆದಿರ್ತಾರೆ ಅಂತ ಅರ್ಥ. ಮಲಗಿರುವಾಗ ಕೈ ಕಾಲುಗಳು ಯದ್ವಾ ತದ್ವಾ ಇಟ್ಕೊಂಡು, ಅಂದ್ರೆ ಒಂದು ಕೈ ಇಲ್ಲಿ, ಒಂದು ಕಾಲು ಅಲ್ಲಿ ಈ ರೀತಿ ಇಟ್ಕೊಂಡು ಕೆಲವರು ಮಲಗ್ತಾರೆ. ಅಂಥವರು ಪೂರ್ವ ಜನ್ಮದಲ್ಲಿ ಎಷ್ಟೋ ಕೆಟ್ಟ ಬುದ್ಧಿಗಳನ್ನು ಹೊಂದಿರುವಂತ ವ್ಯಕ್ತಿ ಆಗಿದ್ರು ಅಂತ ಅರ್ಥ. ಇದೆಲ್ಲ ಕೂಡ ನಿಪುಣರು ನಮ್ಮ ಪೂರ್ವ ಜನ್ಮದ ಬಗ್ಗೆ ಕೊಡುವಂತ ಎಕ್ಸಾಂಪಲ್ಸ್, ಅಂದ್ರೆ ಉದಾಹರಣೆಗಳು. ಈಗ ನಾವು ನಮ್ಮ ಪೂರ್ವಜನ್ಮ ಯಾಕೆ ನಮಗೆ ನೆನಪಾಗ್ತಿಲ್ಲ ಅಂತ ಪುರಾಣಗಳು ಕೊಡುವಂತ ಕಾರಣ ಕೂಡ ತಿಳ್ಕೊಳ್ಳೋಣ. ಕೆಲವು ಪುರಾಣಗಳ ಪ್ರಕಾರ ಒಂದೊಂದು ಜನ್ಮ ಪಡೆಯೋಕ್ಕೂ ಮಧ್ಯೆ 20 ವರ್ಷ ಗ್ಯಾಪ್ ಇರುತ್ತಂತೆ. ಮಗು ಹುಟ್ಟಿದ 40 ದಿನಗಳವರೆಗೆ ಆಗಾಗ ಅದಕ್ಕೆ ಹಿಂದಿನ ಜನ್ಮದ ನೆನಪುಗಳು ಬರ್ತಾ ಇರುತ್ತೆ. ಇದೇ ಕಾರಣದಿಂದಾನೇ ಮಗು ನಿದ್ದೆಯಲ್ಲಿ ನಗೋದು, ಅಳೋದು, ಭಯ ಪಡೋದು, ಬೆಚ್ಚ ಬೀಳೋದು ಇದೆಲ್ಲ ಕೂಡ ಮಾಡ್ತಾ ಇರುತ್ತೆ. ಆದ್ರೆ 40 ದಿನದ ನಂತರ ಹಿಂದಿನ ಜನ್ಮದ ಎಲ್ಲಾ ನೆನಪುಗಳನ್ನ ಮರ್ತೋಗಿ ಈ ಜನ್ಮದ ನೆನಪುಗಳು ತಲೆಯಲ್ಲಿ ತುಂಬಿಕೊಳ್ಳುತ್ತಾ ಹೋಗುತ್ತೆ. ಗರುಡ ಪುರಾಣ ಹೇಳೋ ಪ್ರಕಾರ ಮನುಷ್ಯನ ಜನ್ಮ ಪಾಪದ ಜನ್ಮ. ಅಂದ್ರೆ ನಾವು ಪಾಪ ಮಾಡಿದ್ರೆ ಮಾತ್ರನೇ ಭೂಲೋಕದಲ್ಲಿ ಜನ್ಮ ಪಡ್ಕೋತೀವಿ. ನಾನು ಆಗ್ಲೇ ಹೇಳ್ದಂಗೆ 86,000 ಜನ್ಮಗಳನ್ನ ನಾವು ಪಡೆದಿದ್ರೂ ಕೂಡ ಬರೀ 7 ಜನ್ಮಗಳು ಮಾತ್ರನೇ ಮನುಷ್ಯನ ತರ ಹುಟ್ತೀವಿ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಕೇವಲ ಮನುಷ್ಯನಿಗೆ ಮಾತ್ರನೇ ದೇವರು ಬುದ್ಧಿಶಕ್ತಿ ಅನ್ನೋದನ್ನ ಕೊಟ್ಟಿರ್ತಾನೆ. ನಮಗೆ ಮೋಕ್ಷ ಬರ್ಬೇಕು ಅಂದ್ರು, ನಾವು ಮತ್ತೆ ಜನ್ಮ ಪಡಿಬಾರ್ದು ಅಂದ್ರು, ನಾವು ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು ಅಂದ್ರು, ಧ್ಯಾನ ಜಪ ತಪಗಳನ್ನ ಮಾಡ್ಬೇಕು ಅಂದ್ರು, ಪುಣ್ಯ ಕಾರ್ಯಗಳು ಮಾಡ್ಬೇಕು ಅಂದ್ರು ನಮಗೆ ಈ 7 ಜನ್ಮಗಳು ಮಾತ್ರನೇ ಕಾಲಾವಕಾಶ ಇರುತ್ತೆ. ಅದನ್ನ ನಾವು ಸದುಪಯೋಗ ಪಡಿಸ್ಕೋಬೇಕಾಗುತ್ತೆ. ಈ ಜನ್ಮದಲ್ಲಿ ನಮ್ಮ ಜೊತೆ ಇರುವಂತ ಪ್ರತಿ ವ್ಯಕ್ತಿ ಆಗಿರ್ಬೋದು, ಪ್ರಾಣಿ ಪಕ್ಷಿ ಆಗಿರ್ಬೋದು, ನಮ್ಮ ಸ್ನೇಹಿತರಾಗಿರ್ಬೋದು ಅಥವಾ ಸಂಬಂಧಿಕರಾಗಿರ್ಬೋದು, ಎಲ್ಲರೂ ಕೂಡ ಪೂರ್ವ ಜನ್ಮದಲ್ಲಿ ಯಾವುದೋ ಒಂದು ರೀತಿಲಿ ನಮಗೆ ಲಿಂಕ್ ಆಗಿರ್ತಾರೆ. ನಿಮಗೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ, ಈ ಜನ್ಮದಲ್ಲಿ ನಮ್ಮ ತಂದೆ ತಾಯಿ ಆಗಿರೋರು ಪೂರ್ವ ಜನ್ಮದಲ್ಲಿ ನಮ್ಮ ಶತ್ರುಗಳಾಗಿದ್ರು ಅನ್ಕೊಳ್ಳಿ, ಅಥವಾ ಈ ಜನ್ಮದಲ್ಲಿ ನಮ್ಮ ಸಂಗಾತಿ ಆಗಿರೋರು ಅವ್ರ ಕೈಯಿಂದಾನೇ ನಾವು ಪೂರ್ವ ಜನ್ಮದಲ್ಲಿ ಕೊಲೆಯಾಗಿರ್ತೀವಿ ಅನ್ಕೊಳ್ಳಿ, ಅಥವಾ ಈ ಜನ್ಮದಲ್ಲಿ ನಮ್ಮ ಮಕ್ಕಳಾಗಿರೋರು ಪೂರ್ವ ಜನ್ಮದಲ್ಲಿ ನಮಗೆ ಯಾವುದೋ ಒಂದು ರೀತಿಲಿ ಕಷ್ಟ ಕೊಟ್ಟಿರ್ತಾರೆ ಅನ್ಕೊಳ್ಳಿ. ಪೂರ್ವ ಜನ್ಮ ನಮಗೆ ನೆನಪಿದ್ರೆ ಈ ಎಲ್ಲಾ ವ್ಯಕ್ತಿಗಳನ್ನ ಮತ್ತೆ ಈ ಜನ್ಮದಲ್ಲಿ ನೋಡ್ತಾ ನಾವು ಯಾವ ರೀತಿ ತಾನೇ ನೆಮ್ಮದಿಯಿಂದ ಬದುಕೋಕೆ ಸಾಧ್ಯ ಆಗುತ್ತೆ. ಹಿಂದಿನ ಜನ್ಮದಲ್ಲಿರುವಂತ ದ್ವೇಷನ ಈ ಜನ್ಮದಲ್ಲೂ ಕೂಡ ಕಂಟಿನ್ಯೂ ಮಾಡ್ತೀವಿ. ಹಿಂದಿನ ಜನ್ಮದಲ್ಲಿರುವಂತ ಸೇಡನ್ನ ಈ ಜನ್ಮದಲ್ಲಿ ತೀರಿಸ್ಕೊಳ್ಳೋಕೆ ಟ್ರೈ ಮಾಡ್ತೀವಿ. ಹಿಂದಿನ ಜನ್ಮದ ಬಾಕಿಯನ್ನ ಈ ಜನ್ಮದಲ್ಲಿ ವಸೂಲಿ ಮಾಡೋಕೆ ಟ್ರೈ ಮಾಡ್ತೀವಿ. ಈ ಜನ್ಮದಲ್ಲಿ ಈ ಎಲ್ಲಾ ವ್ಯಕ್ತಿಗಳು ಕೂಡ ಒಳ್ಳೆಯವರೇ ಆಗಿರ್ಬೋದು, ಆದ್ರೆ ನಾವು ಹಿಂದಿನ ಜನ್ಮದ ನೆನಪುಗಳಿಂದ ಅವರಿಗೆ ಹಿಂಸೆ ಕೊಡೋಕೆ ಶುರು ಮಾಡ್ತೀವಿ.
ಅಥವಾ ನಾವೇ ಕೊರಗ್ತಾ ಮೂಲೆ ಸೇರ್ಕೋತೀವಿ. ಅಥವಾ ಹಿಂದಿನ ಜನ್ಮದಲ್ಲಿ ನಮಗೆ ತುಂಬಾ ಆಪ್ತರು ಯಾರಿರ್ತಾರೋ ಅವರು ಈ ಜನ್ಮದಲ್ಲಿ ಕಾಣಿಸಿಲ್ಲ ಅಂದ್ರೆ ಅವರನ್ನ ಹುಡುಕೋಕೆ ಹೋಗ್ತೀವಿ. ಇಲ್ಲ ಹಿಂದಿನ ಜನ್ಮದಲ್ಲಿ ನಾವು ಓಡಾಡಿರುವಂತ ಜಾಗಕ್ಕೆಲ್ಲ ಮತ್ತೆ ಈ ಜನ್ಮದಲ್ಲಿ ಹೋಗ್ತೀವಿ. ನಮಗೆ ದೇವರು ಕೊಟ್ಟಿರುವಂತ ಸ್ವಲ್ಪ ಆಯಸ್ಸನ್ನ ಈ ರೀತಿ ವೇಸ್ಟ್ ಮಾಡ್ತೀವಿ. ಯಾವ ರೀತಿ ತಾನೇ ಪುಣ್ಯ ಕಾರ್ಯ ಮಾಡೋದು? ಹಿಂದಿನ ಜನ್ಮಕ್ಕೆ ಸಂಬಂಧಪಟ್ಟಿರುವಂತ ಕೆಲಸನೇ ಈ ಜನ್ಮದಲ್ಲೂ ಕೂಡ ಮಾಡ್ತಾ ಇದ್ರೆ ಮತ್ತೆ ಈ ಜನ್ಮ ಪಡೆದಿರೋದಕ್ಕೆ ಅರ್ಥ ಏನಿರುತ್ತೆ ಹೇಳಿ? ಇದೇ ಕಾರಣದಿಂದಾನೇ ಮನುಷ್ಯನಿಗೆ ಹಿಂದಿನ ಜನ್ಮ ಅನ್ನೋದು ನೆನಪಾಗದಂತೆ ದೇವರು ಮಾಡಿದ್ದಾರೆ. ಹಾಗಾಗಿ ಹಿಂದಿನ ಜನ್ಮ ತಿಳ್ಕೋಬೇಕು ಅನ್ನೋ ಆಸಕ್ತಿ, ಕುತೂಹಲ ಬಿಟ್ಟು ಈ ಜನ್ಮದಲ್ಲಿ ಯಾವ ರೀತಿ ಪುಣ್ಯ ಕಾರ್ಯ ಮಾಡೋದು, ಯಾವ ರೀತಿ ಇನ್ನೊಂದು ಜನ್ಮ ಇಲ್ಲದಿರ ನಾನು ದೇವರನ್ನ ಸೇರೋದು ಅನ್ನೋದ್ರ ಬಗ್ಗೆ ಆಸಕ್ತಿ ತೋರ್ಸಿದ್ರೆ ತುಂಬಾನೇ ಒಳ್ಳೇದು. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಹೆಚ್ಚಿನ ಆಸಕ್ತಿಕರ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.